ಗಿರಿಜೋ, ಬೈಲಿ ಬೈಲಿ. ಏನಕ್ಕ ಕರ್ದಲ್ಲ? ಅಯ್ಯೋ, ನಿನ್ನ ನೋಡಿ ತುಂಬ ದಿನ ಆಯ್ತಲ್ಲ ತಾಯಿ, ಎಲ್ಲಿ ಕಾಣಿಸ್ತಾನೆ ಇಲ್ಲ. ಸುಮ್ಮನೆ ಕರ್ದೆ ತಾಯಿ. ಉಂಕನ್ ಪರ್ವತಕ್ಕ, ಮನೆ ತಾವ ಇರಕ್ಕಿಲ್ಲ ಕನಕ. ಈಗ ಬೆಳಗ್ಗೆ ಆರು ಗಂಟೆಗೆ ಎದ್ದೋದ್ರೆ ಉಳ್ಳಿ ಕಿತ್ಕೊಬ್ರಕ್ಕೆ ಹೋಯ್ತೀನಿ ಕನಕ, ಬರೋದೇ ಹನ್ನೊಂದು ಗಂಟೆ ಆಯ್ತದೆ. ಅತ್ತೆ ಕಾಣಿಸಿಲ್ವೇನೋ ತಕಕ. ದೀಪವ್ವ, ಬೈ ಕಡಿಗೆ. ಓ ತಡಿಯಕ್ಕ, ಒಂಚೂರ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ. ಯಾಕೆ ತಾಯಿ ಅಂಗಡಿಗೆ ಇಷ್ಟೊತ್ತಿನಲ್ಲಿ? ಓ ಅಕ್ಕ, ಉಪ್ಪಿನಕಾಯಿ ಉಯ್ಯದ ಅಂತ ಕನಕ, ಒಂಚೂರು ಸಾಮಾನು ಬೇಕಾಗಿತ್ತು, ತರದ ಅಂತ ಹೋಯ್ತಿದ್ದೆ ಕನಕ. ಓ, ಇಲ್ಲಿಕಾಯಿ ಬೆಳೆದಿದ್ದೀರೇನೋ? ಗಿಡ ಐತೇನೋ? ಅಯ್ಯೋ ಅಕ್ಕ, ನಾವು ಬೆಳೆದಿದ್ದೀವ. ನಮ್ಮ ಮನೆಯಿಂದ ಹಂಗೂ ಒಂದು ಎರಡು ಗಿಡ ನೆಡುವಂದೇ. ಅವನೇ ಯಾವತ್ತಕ್ಕೂ ಅಲ್ಲಾಡಕ್ಕಿಲ್ಲ ಕನಕ, ಯಾವತ್ತಕ್ಕೂ ಅಲ್ಲಾಡಕ್ಕಿಲ್ಲ. ತಿನ್ನಲ್ಲಿದ್ದ ಗಿರಿಜಾ? ಗೀತಾ ಕುಂಗಿಡಿದೆ ಕನಕ, ಒಂದು ಐವತ್ತು ರೂಪಾಯಿ ಇಲ್ಲಿಕಾಯಿ ಕೊಡು ಅಂತ ನೆನೆ ದಿನ ತಂದು ಕೊಟ್ಟಿದ್ಲು, ಅದಕ್ಕೆ ಅಂಗಡಿಗೆ ಹೋಯ್ತಿದ್ದೆ. ಗೀತಾ ಬೆಳೆದವಳ? ನಂಗೆ ಗೊತ್ತೇ ಐತಿತ್ತಿಲ್ಲ ಕಣ್ ಗಿರಿಜಾ. ತಡಿ, ನಾನೊಂದು ಐವತ್ತು ರೂಪಾಯಿಗೆ ತಗೊಬತ್ತೀನಿ ಹೋಗಿ. ಅಯ್ಯೋ, ಗೀತಕ್ಕ ನೋಡಿದ್ರೆ ಒಬ್ರಿಗೂ ಹೇಳ್ಬೇಡ ಅಂದವಳೆ, ನಾನು ಮಂಗ್ ನಂಗೆ ಹೋಗೋಗಿ ಹೇಳ್ಬಿಟ್ನಲ್ಲ. ಅಯ್ಯೋ ಪಾರ್ವತಕ್ಕ, ಅಷ್ಟೊಂದು ಇಲ್ವಂತೆ ಕನಕ, ಒಂದು ಮೂರು ನಾಲ್ಕು ಇದ್ವಂತೆ, ನನಗೆ ಕೊಟ್ರಲ್ಲ. ಇಲ್ವೇನೋ ಕನಕ, ಖಾಲಿ ಆಗಿರಬೇಕು. ಓ ಹಂಗ ಗಿರಿಜಾ, ಸರಿ ಕಣ್ ಗಿರಿಜಾ, ಹಂಗಾದ್ರೆ ನೀನೇ ಒಂದು ನಾಲ್ಕು ಉಪ್ಪಿನಕಾಯಿ ಬಿಟ್ಟು ಕೊಡ್ತೀಯ ನಮ್ಮ ಮನೆಗೆ? ಅಯ್ಯೋ ಕೊಡುವೆ ಕನಕ, ನನ್ನ ಕೈಲಿ ಉಪ್ಪಿನಕಾಯಿ ಒಂಚೂರು ಚೆನ್ನಾಗಾಕಿಲ್ಲ ಕನಕ. ಏ ಪರವಾಗಿಲ್ಲ ಕೊಡು ಮಗ, ಅಡ್ಜಸ್ಟ್ ಮಾಡ್ಕೋತೀವಿ. ಅಲ್ಲ ಬೋರಣ ಏನಾದರೂ ಅನ್ಕೊಂಡ್ರಿ ಅಂತ ಕನಕ. ಏ ಬೇಡ ಕಣ್ಬಿಡಕ, ಇನ್ನೊಂದ್ಸಲ ಎಲ್ಲಾರು ಇಳ್ಳಿಕಾಯಿ ಸಿಕ್ಕಿದ್ರೆ ನಾನೇ ತಂದು ಕೊಡ್ತೀನಿ. ಅಲ್ಲ ಕಂತಾಯಿ, ನಿಮ್ಮ ಬೋರಣ ಏನು ಅನ್ಕೋತದೆ? ಏನು ಅನ್ಕೊಳಕ್ಕಿಲ್ಲ ಕಂದು ಕೊಡು ಒಂದು ನಾಲ್ಕ, ನಾನು ಬೇಕಾದರೆ ಹಾಕ್ಬಿಟ್ಟು ಕೊಡ್ತೀನಿ ನಿನಗೆ. ಸರಿ ಬಿಡಕ್ಕ, ಆಯಿತು ಕೊಡ್ತೀನಿ. ಹೋಗ್ಬಿಟ್ಟು ಒಂದು ನಾಲ್ಕು ಮೆಂತ್ಯ ತತ್ತೀನಿ. ಸರಿ ಬಾ, ನಾನೇ ಮೆಂತ್ಯ ಕೊಡ್ತೀನಿ, ನಮ್ಮ ಮನೇಲೇ ಅವೆ, ಕೊಡಕ್ಕ ಮತ್ತೆ. ಅಲ್ಲ ನೋಡಿ ಫ್ರೆಂಡ್ಸ್, ನಾನೇ ಬೇರೆ ಹತ್ರ ಒಂದು ಮೂರು ನಾಲ್ಕು ಇಲ್ಲಿಕಾಯಿ ಇಸ್ಕೊಂಡು ಉಪ್ಪಿನಕಾಯಿ ಹಾಕ್ತಾನೆ. ಅದರಲ್ಲಿ ಪಾರ್ವತಕ್ಕ ಖಂಡಿತೆಲ್ಲ ಬೇಕು ಅಂತಾಳೆ. ಇವಳ ಹತ್ರ ಸಾಲ ಮಾಡ್ಬಿಟ್ಟಿನಲ್ಲ ಒಂದು ಐನೂರ, ಇನ್ನೇನು ಮಾಡೋಣ? ಇಲ್ಲ ನಾಲ್ಕು ಆಯ್ಕಿಲ್ಲ, ಹ್ಞೂ ನಾಲ್ಕು ಆಯ್ಕಿಲ್ಲ. ಉಡ್ಜಿಪ್ನಿ ಉಡ್ಜಿಪ್ನಿ ಇವಳು. ಕೊಡೋದ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ, ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪಾರ್ವತಕ್ಕ. ದಯವಿಟ್ಟು ನನ್ನ ಚಾನಲ್ನ ನೋಡಿ ಸಹಕರಿಸಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಪ್ಪ, ಅತಿ ಹೆಚ್ಚು ಸಪೋರ್ಟ್ ಮಾಡಿ. ಧನ್ಯವಾದಗಳು. ಎಲ್ಲರೂ ನೋಡ್ರಪ್ಪ, ನಮಗೂ ಸಪೋರ್ಟ್ ಮಾಡ್ರಪ್ಪ.